ಸೀತೆಯ ಕಾಲ್ಗುಣ ಮತ್ತೆ ನಡತೆ ಇರ್ತಕ್ಕಂಥ ಹೆಣ್ಣು, ಲಕ್ಷ್ಮಿಯ ಕಾಲ್ಗುಣ ಇರ್ತಕ್ಕಂಥ ಹೆಣ್ಣು, ಸರಸ್ವತಿಯ ಜ್ಞಾನ ಇರ್ತಕ್ಕಂಥ ಹೆಣ್ಣು ಮಗಳು ಇಲ್ಲಿಗೆ ಬಂದ್ರೆ ಆ ಹುಡುಗನಿಗೆ ಪ್ರಾಪ್ತಿ ಆಗುವಂಥದ್ದಾಗತ್ತೆ.
ಕೊರಳಲಿ ವಸಿವ ರುದ್ರಾಕ್ಷವು ಧರಿಸಿದ ಪರಮ ವೈಷ್ಣವನು ನೀನೆ.
ಹಾಂ, ಮದುವೆಗೋಸ್ಕರ ನಾವು ಬಂದು ಕಂಕಣ ಕಟ್ಸಿದ್ದು. ಸೊ ಒಳ್ಳೆ ಕಡೆ ಆಯಿತು, ನಮಗೆ ಖುಷಿ ಆಯಿತು. ಬಂದು ಎರಡು ವಾರದಲ್ಲೇ ನಮಗೆ ಒಳ್ಳೆ ದೇವರು ಒಳ್ಳೆ ಕಡೆಯಿಂದ ನಮಗೆ ಸಂಬಂಧ ಕೊಟ್ಟರು. ಸೊ ನಮ್ಗೆ ಖುಷಿ ಆಯಿತು. ನಂಬದಿರ ಎಷ್ಟೊಂದು ಜನ ಬರಲ್ಲ ಅಲ್ವಾ ಸರ್? ಇಲ್ಲಿ ತುಂಬ ಜನ, ನಾವು ಬಂದಿದ್ದ ದಿವಸ ಅಂತೂ ತುಂಬ ಜನ ಇದ್ದರು, ಇವತ್ತು ಇದ್ದಾರೆ. ಸೊ ನಂಬಿಕೆ ಇಲ್ದಿರೆ ಯಾರೂ ಇಷ್ಟೊಂದು ಜನ ಬರೋದಿಲ್ಲ. ತುಂಬ ಹಂಡ್ರೆಡ್ ಪರ್ಸೆಂಟ್ ಪವರ್ಫುಲ್ ಇದೆ.
ನಾವು ಪ್ರದೋಷದ ದಿನ ಫಸ್ಟ್ ಟೈಮ್ ಬಂದಿದ್ದು. ಅವತ್ತಿನ ದಿನ ಬಂದು ಕಂಕಣ ಕಟ್ಸ್ಕೊಂಡಿದ್ದು. ಫಾರ್ಟಿ ಏಯ್ಟ್ ಡೇಸ್ ಇರಬೇಕು ಅಂತ ಹೇಳಿದ್ರು. ಇಲ್ಲಿಗೆ ಬಂದಾದ್ಮೇಲೆ ನಾವು ನಂಬಿಕೆ ಮುಖಾಂತರ ಬಂದ್ವಿ. ನಮಗಿಲ್ಲೆಲ್ಲ ಬಂದು ಹೋಗಿ ಪೂಜೆ ಮಾಡಿಸ್ಕೊಂಡು ಹೋಗಾದ್ಮೇಲೆ ಎಲ್ಲ ಒಳ್ಳೇದಾಯಿತು.
ಇಲ್ಲಿ ಕಾಲಿಟ್ಟರೆ ಸಾಕು, ಪ್ರತಿ ಒಬ್ರಿಗೂ ಕೂಡ ಯಾರೇ ಮದುವೆ ಆಗದೆ ಇರ್ಬೋದು, ಅವ್ರಿಗೆ ಮದುವೆ ಆಗುತ್ತೆ ಅನ್ನೋ ಗ್ಯಾರಂಟಿನ ನಾನು ಕೊಡ್ತೀನಿ. ಯಾಕೆ ಅಂತಂದರೆ ಎಷ್ಟೋ ಜನಗಳು ಇಲ್ಲಿ ಬಂದು ಪ್ರದೋಷದ ದಿನ ಅವರು ತೀರ್ಥ ಸ್ನಾನ ಮಾಡಿ ಮತ್ತು ಕಂಕಣ ಕಟ್ಟಿಸ್ಕೊಂಡ್ಮೇಲೆ ಮತ್ತು ರುದ್ರಾಭಿಷೇಕ ಎಲ್ಲ ಒಂದು ಸತಿ ಮಾಡಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಅಂದರೆ ಒಂಬತ್ತು ತೀರ್ಥ ಸ್ನಾನ ಮಾಡಿಕೊಂಡ್ರೆ ಅಂದ್ಕೊಂಡಿದ್ದು ಖಂಡಿತ ಆಗೇ ಆಗುತ್ತೆ. ಮತ್ತು ಇದು ಅನ್ನಪ್ರಸಾದ ಅಂತ ಕೊಡ್ತಾರೆ, ದೇವ್ರಿಗೆ ಅಭಿಷೇಕ ಮಾಡಿರೋದು ಅನ್ನಪ್ರಸಾದ ಕೊಡ್ತಾರೆ. ಅದು ಮಕ್ಕಳಾಗಿಲ್ದಿರೋರಿಗೆ ಮಕ್ಳು ಖಂಡಿತ ಆಗೇ ಆಗುತ್ತೆ. ಮದುವೆ ಆಗಿಲ್ದಿರೋರು ಕಂಕಣ ಕಟ್ತಾರೆ. ಕಣ್ ಕಂಕಣ ಕಟ್ಟಿಸ್ಕೊಂಡು ಎಷ್ಟೊಂದು ಜನ ಮದುವೆನೂ ಆಗಿದೆ. ಆರೋಗ್ಯ ಸಮಸ್ ಸಮಸ್ಯೆ ಇರೋರಿಗೆ ಮೇನ್ ಇದು. ದೇವಸ್ಥಾನದಲ್ಲಿ ನೀರು ತೀರ್ಥಸ್ಥಾನ ಹಾಕಿಸ್ಕೊಂಡೋಗಿದ್ರೆ ಯಾರೋ ಮಾಟ ಮಂತ್ರ ಮಾಡಿಸಿರ್ಲಿ, ಏನೇ ಆಗಲಿ, ದೇವ್ರದ್ದು ತೀರ್ಥಸ್ಥಾನ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ.
ಏನಾದರೂ ನಾವೇನು ಅಂದ್ಕೊಂಡಿರ್ತೀವಿ ಮದುವೆಗಳಾಗತ್ತೆ, ಮತ್ತು ಮನೆ ಏನಾದರೂ ಕಟ್ಟಲಿಕ್ಕಿದ್ರೆ ಆರೋಗ್ಯ ಈ ಥರದ್ದೆಲ್ಲ ನೆರವೇರುತ್ತೆ ಅಂತ ಕೇಳಿದ್ದೀನಿ ನಾನು ಆ್ಯಕ್ಚುಲಿ.
ನಾವು ಈ ದೇವಸ್ಥಾನಕ್ಕೆ ಬಂದಮೇಲೆ ನಮ್ಮ ಮಗನಿಗೆ ತುಂಬ ಹುಷಾರಿರಲಿಲ್ಲ, ಅವನು ತುಂಬ ಚೆನ್ನಾಗಾಗಿದ್ದಾನೆ. ಆ ದೇವ್ರ ಮೇಲೆ ನಂಬಿಕೆ ಇಟ್ಟು ನಾವು ಈ ದೇವಸ್ಥಾನಕ್ಕೆ ಬಂದಮೇಲೆ ನಮ್ಮ ಹುಡುಗ ಚೆನ್ನಾಗಾಗಿರೋದಕ್ಕೋಸ್ಕರ ನಾವು ಈ ದೇವಸ್ಥಾನ ತಪ್ಪದೆ ಪ್ರದೋಷ ಪೂಜೆ ಮಾಡಿ ಪ್ರದೋಷ ಇದಕ್ಕೋಸ್ಕರ ನಾವು ಬರ್ತಾಯಿದ್ದೀವಿ. ನಂಬಿಕೆ ಇಡಬೇಕು, ನಂಬಿಕೆನೇ ನಮ್ಮ ಇದು. ನಂಬಿಕೆ ಇಟ್ಟು ಭಗವಂತನ ಪೂಜೆ ಮಾಡಿದ್ರೆ ಎಲ್ಲ ಒಳ್ಳೆಯದಾಗತ್ತೆ. ನಂಬಿಕೆ ಇಲ್ಲದಿದ್ದವ್ರು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಬನ್ನಿ, ಎಲ್ಲ ಬನ್ನಿ, ನಿಮ್ಮ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ, ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಬಂದು ದೇವ್ರನ್ನ ಜ್ಞಾಪಿಸಿ ನೀವು ಪೂಜೆ ಮಾಡ್ಕೊಂಡೋಗಿ ನಂಬಿಕೆ ಇಡಿ. ಮೊದಲು ನಂಬಿಕೆ ಇಟ್ಟರೆ ಎಲ್ಲವೂ ಜಯವಾಗತ್ತೆ.
ಓಂ ನಮಃ ಶಿವಾಯ. ಐತಿಹಾಸಿಕ ಸುಪ್ರಸಿದ್ಧ ಪುರಾಣ ಕ್ಷೇತ್ರ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ. ಇಲ್ಲಿ ತೀರ್ಥ ಸ್ನಾನ ಕಂಕಣ ಪೂಜೆ ಬಹಳ ವಿಶೇಷವಾಗಿರುವಂಥದ್ದು. ಪ್ರತಿ ಪ್ರದೋಷದಲ್ಲಿ ನಂದಿಗೆ ಅಭಿಷೇಕ ಆಗಿ ಅನಂತರವಾಗಿ ಸ್ವಾಮಿಗೆ ಅಭಿಷೇಕ ಆಗುವಂಥದ್ದು. ಕಾಶಿ ವಿಶ್ವನಾಥ ಸ್ವಾಮಿಯ ಅಭಿಷೇಕದಲ್ಲಿ, ಅರ್ಧನಾರೀಶ್ವರ ಅಭಿಷೇಕದಲ್ಲಿ ಇಟ್ಟಂತಹ ದಿವ್ಯ ದಾರಗಳನ್ನ ಬಂದಂತಹ ಭಕ್ತಾದಿಗಳಿಗೆ ಕಂಕಣ ರೂಪದಲ್ಲಿ ಕಟ್ಟುವಂಥದ್ದಾಗುತ್ತೆ. ಯಾರಿಗೆ ಮದುವೆಯಾಗಿಲ್ಲ ಅಂಥವ್ರಿಗೆ ಆ ಕಂಕಣ ಕಟ್ಟೋದ್ರಿಂದ ಶೀಘ್ರವಾಗಿ ಮದುವೆ ಭಾಗ್ಯ ಅವ್ರಿಗೆ ಪ್ರಾಪ್ತಿಯಾಗುವಂಥದ್ದಾಗುತ್ತೆ. ಒಟ್ಟು ಒಂಬತ್ತು ಪ್ರದೋಷಗಳು ಸಾನ್ನಿಧ್ಯಕ್ಕೆ ಬಂದು ಐದು ವಾರಗಳು ಬೆಲ್ಲದ ದೀಪ ಹಚ್ಚೋಷ್ಟರಲ್ಲಿ ಅವ್ರಿಗೆ ಖಂಡಿತವಾಗ್ಲೂ ಮದುವೆ ಆಗುವಂಥದ್ದು ಸಾನ್ನಿಧ್ಯದಲ್ಲಿ ಬಹಳ ವಿಶೇಷವಾಗಿರುವಂಥದ್ದು. ಇದು ಕಂಕಣ ಪೂಜೆ ಹಾಗೂ ಮದುವೆ ವಿಚಾರವಾಗಿ ಪ್ರಸಿದ್ಧವಾಗಿರುವಂಥ ಕ್ಷೇತ್ರ. ಯಾರಿಗೆ ಮದುವೆ ಆಗಿಲ್ಲ ಅಂಥವ್ರು ಬಂದಂಥವ್ರಿಗೆ ಶೀಘ್ರವಾಗಿ ಕಂಕಣ ಭಾಗ್ಯ ಕೂಡ ಬರುವಂಥದ್ದಾಗತ್ತೆ. ಖಂಡಿತವಾಗ್ಲೂ ಇಲ್ಲಿಗೆ ಅವ್ರ ಮನಸ್ಸಿಗೆ ಯಾವ ರೀತಿಯಾಗಿ ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಳ್ತಾರೆ, ನನ್ನ ಗಂಡ ಉತ್ತಮವಾಗಿರಬೇಕು, ನನ್ನ ಹೆಂಡತಿ ಉತ್ತಮವಾಗಿರಬೇಕು ಅಂತ, ಅದೇ ರೀತಿಯಾಗಿ ಇಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಖಂಡಿತವಾಗ್ಲೂ ಅದೇ ರೀತಿಯಾದಂಥ ಉತ್ತಮೋತ್ತಮವಾದಂಥ ವಧುವರ ಪ್ರಾಪ್ತ ಆಗುವಂಥದ್ದು ಇಲ್ಲಿ ಬಹಳ ವಿಶೇಷ. ಕೆಲವ್ರ ಜೀವನದಲ್ಲಿ ಗಳಿಯಾಳಿ ಆಗಿರುವಂಥ ಹೆಂಡತಿ ಇರ್ತಾಳೆ, ತುಂಬಾ ಕುಡುಕ ಕಷ್ಟ ಕೊಡುವಂಥ ಗಂಡ ಇರ್ತಾನೆ. ಆದ್ರೆ ಇಲ್ಲಿ ಬಂದು ಭಗವಂತನನ್ನ ಪ್ರಾರ್ಥನೆ ಮಾಡೋದ್ರಿಂದ ಸೀತೆಯ ಕಾಲ್ಗುಣ ಮತ್ತೆ ನಡತೆ ಇರ್ತಕ್ಕಂಥ ಹೆಣ್ಣು, ಲಕ್ಷ್ಮಿಯ ಕಾಲ್ಗುಣ ಇರ್ತಕ್ಕಂಥ ಹೆಣ್ಣು, ಮತ್ತೆ ಸರಸ್ವತಿಯ ಜ್ಞಾನ ಇರ್ತಕ್ಕಂಥ ಹೆಣ್ಣುಮಗಳು ಇಲ್ಲಿಗೆ ಬಂದ್ರೆ ಆ ಹುಡುಗನಿಗೆ ಪ್ರಾಪ್ತಿ ಆಗುವಂಥದ್ದಾಗತ್ತೆ. ಮತ್ತೆ ಗಂಡು ಮಕ್ಕಳಿಗೆ ಯಾವ ರೀತಿಯಾದಂಥ, ಅಂದ್ರೆ ಹೆಣ್ಣು ಮಕ್ಕಳಿಗೆ ಯಾವ ರೀತಿಯಾದಂಥ ಗಂಡು ಸಿಗ್ತಾನೆ ಅಂದ್ರೆ ಕೃಷ್ಣನಂತಹ ನುಡಿ, ರಾಮನಂತ ಗುಣ, ಭೀಮನಂತ ಬಲ ಇರುವಂಥವ್ರು ಸಿಗ್ತಾರೆ. ಯಾರು ಸ್ವಾಮಿ ಈ ಕಾಲದಲ್ಲಿ ಹಂಗಿದ್ದಾರೆ ಅಂದ್ರೆ ಸ್ವಂತ ನನ್ನ ಹೆಂಡತಿ, ಹಾಗೆ ನನ್ನ ತಂಗಿ, ಮತ್ತೆ ಅಕ್ಕಪಕ್ಕದಲ್ಲಿರುವಂತಹವ್ರು ಎಲ್ಲರೂ ಸಹ ಅದೇ ಗುಣಗಳನ್ನು ಹೊಂದಿರ್ತಾರೆ. ಯಾರು ನಾಲಿಗೆಯಲ್ಲಿ ಎಲುಬಿಲ್ಲ, ಅಸಂಸ್ಕೃತವಾಗಿ ಬೆಳೆದಿರ್ತಾರೆ, ಅಂಥವ್ರ ನಾಲಿಗೆಯಲ್ಲಿ ಅವ್ರಾಗಿದ್ದಾರೆ, ಇವ್ರಿಗೆ ಹೀಗಿದ್ದಾರೆ ಅನ್ನುವಂಥದ್ದು. ಸಂಸ್ಕಾರಯುತವಾಗಿ ಯಾರು ಬಂದಿರ್ತಾರೆ ಅವ್ರ ಕುಟುಂಬದಲ್ಲಿ ಖಂಡಿತವಾಗ್ಲೂ ಅಂಥ ಹೆಣ್ಣುಮಕ್ಳು ಗಂಡು ಮಕ್ಳು ಖಂಡಿತವಾಗ್ಲೂ ಇರ್ತಾರೆ, ನಿಮ್ಮ ಕುಟುಂಬದಲ್ಲೂ ಇರ್ತಾರೆ. ಹಾಗಾಗಿ ಯಥಾಭಾವನೆ ಅಂದ್ರೆ ಏನೇನೋ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆ ಮಾಡಿಕೊಂಡು ಅಂತ ಹೆಣ್ಣಿದಾರ ಅಥವಾ ಇಲ್ಲಿ ಬಂದ್ರೆ ಅಂಥವರೇ ಸಿಗ್ತಾರ ಅನ್ನುವಂಥದ್ದಲ್ಲ. ಖಂಡಿತವಾಗ್ಲೂ ಇಲ್ಲಿ ಬಂದ್ರೆ ಪಾರ್ವತಿ ಪರಮೇಶ್ವರರು ಹೇಗಿದ್ದಾರೆ ಆ ರೀತಿಯಾದಂಥ ಸತಿಪತಿಗಳು ಇರುವಂತಹ ಬಾಂಧವ್ಯದ ಅನುಗ್ರಹ ಇಲ್ಲಿ ಖಂಡಿತವಾಗ್ಲೂ ಪ್ರಾಪ್ತಿಯಾಗತ್ತೆ. ಈ ಕ್ಷೇತ್ರ ಅಟ್ಟೂರು ಗ್ರಾಮ, ಯಲಹಂಕ, ಬೆಂಗಳೂರು.